ಸುಮ್ಮನೆ ಕೂತಿದ್ರೆ ಈ ಪ್ರಪಂಚದಲ್ಲಿ ಖಂಡಿತವಾಗ್ಲೂ ಏನೂ ಸಿಗೋದಿಲ್ಲ. ಸುಖ ಅನುಭವಿಸ್ಬೇಕು ಅಂತಿದ್ರೆ ನೋವನ್ನು ಸಹಿಸ್ಕೋಬೇಕಾಗತ್ತೆ, ಕಷ್ಟನೂ ಪಡ್ಲೇಬೇಕಾಗತ್ತೆ. ಹಾಗಾಗಿ ಧೈರ್ಯದಿಂದ ಎಲ್ಲ ನೋವನ್ನ ಎದುರಿಸಿ, ಶೌರ್ಯದಿಂದ ಎಲ್ಲ ಕಷ್ಟ ಅನುಭವಿಸಿ. ಮತ್ತೆ ನನ್ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.
ಕೆಲವು ಅಪ್ಪ ಅಮ್ಮನಿಗೆ ತಮ್ಮ ಮಕ್ಕಳನ್ನ ಯಾವ್ದೋ ಬೇರೆ ಊರಿಗೆ ಓದೋದಕ್ ಕಳ್ಸಕ್ ಆಗಲ್ಲ, ತಮ್ಮ ಮಕ್ಕಳಿಗೆ ಅವ್ರ ಗೆಳೆಯರ ಜೊತೆ ಆಡೋದಕ್ ಕಳ್ಸಕ್ ಆಗಲ್ಲ, ತಮ್ಮ ಮಕ್ಕಳಿಗೆ ಇಲ್ಲಿ ಏನ್ ತೊಂದರೆ ಆಗ್ಬಿಡುತ್ತೋ ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಅವರನ್ನ ಬಂಧಿಸಿಡ್ತಾರೆ. ಇದು ಪ್ರೀತಿ ಅಲ್ಲ, ಇದು ಮೋಹ. ಯಾಕೆಂದ್ರೆ ಪ್ರೀತಿ ಆಗಿದ್ರೆ ಅವ್ರು ಬಯಸ್ತಿದ್ದಿದ್ದು ತಮ್ಮ ಮಕ್ಕಳು ಅಪ್ಪ ಅಮ್ಮನ ನೆರಳಿನಿಂದ ಹೊರಗಡೆ ಹೋಗಿ ಈ ಪ್ರಪಂಚ ನೋಡ್ಲಿ, ಅದನ್ನ ತಿಳ್ಕೊಳ್ಳಿ, ಅದರಿಂದ ಕಲೀಲಿ, ತಮ್ಮ ಅನುಭವಗಳಿಂದ ತಮ್ಮದೇ ಒಂದು ಸ್ವಂತ ವ್ಯಕ್ತಿತ್ವ ಮಾಡ್ಕೊಳ್ಳಿ ಅಂತ. ನೆನ್ಪಿಟ್ಕೊಳ್ಳಿ, ಮೋಹದಿಂದ ಭಯ ಹುಟ್ಕೊಳ್ಳುತ್ತೆ, ಆದ್ರೆ ಪ್ರೀತಿಯಿಂದ ಬರೀ ಆನಂದ. ಅದಕ್ಕೆ ಬಂಧಿಸ್ಬೇಡಿ, ಮುಕ್ತ ಮಾಡಿ. ಯಾಕೆ ಅಂದ್ರೆ ಇದೇ ಪ್ರೀತಿ. ರಾಧೇ ರಾಧೇ.
ನಮ್ಮ ಜೀವನದಲ್ಲಿ ಯಾಕೆ ನಮ್ಮ ತಂದೆ ತಾಯಿ ಅಷ್ಟು ಅಮೂಲ್ಯವಾಗ್ತಾರೆ? ಯಾಕವರ ಮೇಲೆ ನಮಗಷ್ಟೊಂದು ಪ್ರೀತಿ? ನಾವ್ ಯಾಕವರನ್ನ ಅಷ್ಟು ಗೌರವಿಸ್ತೀವಿ? ಹಾಗೆ ಯಾಕಷ್ಟು ಅವರನ್ನ ಗೌರವಿಸ್ಬೇಕು? ಮಮತೆಗೋಸ್ಕರ. ತಾಯಿಯದ್ದು ಒಂದು ಮಮತೆ ಆದ್ರೆ ತಂದೆಯದ್ದು ಒಂದು ಮಮತೇನೆ. ಇವರಿಬ್ಬರ ಮಮತೇನು ಭಿನ್ನವಾದ್ದು. ಆದ್ರೆ ಇವರಿಬ್ಬರ ಮಮತೆಯ ಕೇಂದ್ರ ಸ್ಥಾನ ಅವರ ಸಂತಾನ. ತಾಯಿ ಮಮತೆಯ ಕಾರಣದಿಂದ ಬೆಳಗ್ಗೆ ಬೇಗ ಎದ್ದು ಭೋಜನ ಸಿದ್ಧ ಮಾಡ್ತಾಳೆ, ನನ್ನ ಸಂತಾನ ಹಸಿವಿನಿಂದ ಇರಬಾರ್ದು ಅನ್ನೋ ಕಾರಣಕ್ಕೆ. ಮತ್ತೆ ತಂದೆ ಇಷ್ಟವಿಲ್ಲದಿದ್ರೂ ಕೂಡ ತನ್ನ ಮಮತೆಯ ಕಾರಣದಿಂದ ತನ್ನ ಸಂತಾನದ ಬಗ್ಗೆ ಶಿಸ್ತಿನಿಂದಿರ್ತಾನೆ, ಅವರಿಗೆ ಸಂಸ್ಕಾರ ಕೊಡ್ತಾನೆ, ಅವರಿಗೆ ಪಾಠ ಕಲಿಸ್ತಾನೆ. ಯಾಕೆ ಅಂದ್ರೆ ತನ್ನ ಸಂತಾನ ಜೀವನದಲ್ಲಿ ಮುಂದೆ ಹೋಗಿ ಯಶಸ್ವಿ ಆಗ್ಲಿ, ಆದ್ರೆ ಕಷ್ಟ ಪಡಬಾರ್ದು ಅಂತ. ಇದು ಮಮತೆ ಅಂದ್ರೆ ತಾಯಿ ತಂದೆಯ ಮಮತೆ. ಅದಕ್ಕೆ ನಿಮ್ಮ ತಂದೆ ತಾಯಿಯನ್ನ ಗೌರವಿಸಿ, ಅವರನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರೀತಿಸಿ. ಹಾಗೆ ಇದೇ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.
ನಮ್ ಕೆಲ್ಸ ಚೆನ್ನಾಗಿದ್ರೆ ಅದರ ಪರಿಣಾಮ ಕೆಟ್ಟದಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ಮನ್ಸಿಂದ ಕೆಲ್ಸ ಮಾಡೋರ್ಗೆ ಅದ್ರ ಫಲದ ಬಗ್ಗೆ ಚಿಂತೆ ಯಾಕೆ? ಈಗ ಹೂವ ಮಾರ್ತಾರಲ್ಲ, ಅವ್ರ ಕೈಗೆ ಆಗಾಗ ಮುಳ್ ಚುಚ್ಚಿದ್ರೂ ಚುಚ್ಚಿರಬಹುದು, ಆದ್ರೆ ಸುಗಂಧ ಅವ್ರ ಕೈಗಳಲ್ಲಿ ಹಾಗೇ ಇರುತ್ತೆ. ವಜ್ರ ಹೊಡ್ಕೊಂಡು ಕಲ್ಲಿದ್ಲು ಗಣಿ ಒಳಗಡೆ ಇಳಿಯೋನಿಗೆ ಮಸಿ ಬೇಕಾದಷ್ಟು ಮೆತ್ಕೋಬಹುದು.
ಆದ್ರೆ ಕೈಗೆ ವಜ್ರ ಅಂತೂ ಖಂಡಿತ ಸಿಗತ್ತೆ. ಅದಕ್ಕೆ ಒಳ್ಳೆ ಯೋಚನೆಯಿಂದ ಕೆಲಸ ಮಾಡಿ, ಪರಿಣಾಮ ಕೂಡ ತುಂಬಾ ಚೆನ್ನಾಗೇ ಇರುತ್ತೆ.